ಬಟ್ಟೆ ಹಾಗೂ ಹತ್ತಿ ಉಂಡೆಯನ್ನು ಹೊಟ್ಟೆಯಲ್ಲಿ ಬಿಟ್ಟು ಸ್ಟಿಚ್ ಹಾಕಿದ ವೈದ್ಯರು. ಹೌದು, ಚಿಕ್ಕೋಡಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರಿಂದ ಎಡವಟ್ಟು. ವೈದ್ಯರು ಮಾಡಿದ್ದ ಎಡವಟ್ಟು ತಡವಾಗಿ ಬೆಳಕಿಗೆ ಬಂದಿದೆ.
ಸಡನ್ ಸರ್ ಸರ್ ಈಗ ತೆಗ್ದಾರ ಅವ್ರು.
ಹೌದು ರೀ.
ಕೇಳ್ರಿ ಅವ್ರು.
ಹ್ಞೂ, ಏನು ತಮ್ಮ ಹೆಸರಮ್ಮ?
ಶ್ರುತಿ ರೀ.
ಶ್ರುತಿ. ಏನಾಗೈತೆ ಘಟನೆ ಇದು?
ದವಾಖಾನಿದಾಗ ರೀ ಇದನ್ನ ಅರ್ವಿ ಹಾಕಿ, ಅರ್ವಿ ಮತ್ತು ಹತ್ತಿ ತೆಗ್ದಿರ್ಕಿಲ್ಲ ರೀ, ಹಂಗೆ ಬಿಟ್ಟು ಹೊಲ್ಗೆ ಹಾಕಿರಿ.
ಹ್ಞೂ ಹ್ಞೂ ಯಾವ ಆಪ್ರೇಷನ್ ಆಗೈತೆ ನಿಮ್ದು?
ನಾ ಇದನ್ನು ಡಿಲೆವರಿ.
ಹಾಂ ಹಾಂ ಡಿಲಿವರಿ ಆದಾಗ ಹತ್ತಿ ಮತ್ತು ಅರಿವಿಯನ್ನು
ಹಾಂ, ಹಾಕಿ ಹಂಗೆ ಒಳಗೆ ಬಿಟ್ಟು ಹೊಲ್ಗೆ ಹಾಕಿರಿ.
ಹ್ಞೂ, ಯಾವ ದವಾಖಾನೆ?
ಈ ಬಾಂತಿ ಕೊಡಿಯತ್ತ ಸರ್ಕಾರಿ ಚಿಕ್ಕೋಡಿ ಹೊಸ ದವಾಖಾನ್ಯಾಗ ಐತ್ಲ ರೀ ಅದು.
ಹ್ಞೂ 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 ಅಲ್ಲಿ.
ಹಾಂ, ಅಲ್ಲಿ.
ಇದು ಘಟನೆ ಯಾವಾಗ ಆಗೈತಪ್ಪ ಇದು?
ಏಳು ತಾರೀಕು ಡಿಲೆವರಿ ಆದ ದಿನ ರೀ.
ಹಾಂ, ಏಳು ತಾರೀಕಿನಿಂದ ಒಟ್ಟು ಹಾಗೆ ತ್ರಾ
ಹಂಗೆ.
ಹಂಗ ಐತ್ರಿ ಸರ್, ಹೊಟ್ಟೆ ಇದ್ರೊಳಗನ ಕಾಲ್ಮಾಡಿ ಜಾಗಕ್ಕನ ಐತ್ರಿ ಅದು.
ಹ್ಞೂ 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 ತ್ರಾಸ ಆಗ್ತಾಯಿತೇನು ತುಂಬ?
ಹಾಂ, ತ್ರಾಸ ಆಗ್ತೈತ್ಲ ರೀ,
ಥಂಡಿ ಜ್ವರ ಹೆಂಗೆ ರೀ
ಹ್ಞೂ
ಉಂಡಾಕ ಬರ್ತ.
ಸರ್, ಥಂಡಿ ಜ್ವರ ಮಣ್ಗಂಡು ಥಂಡಿ ಜ್ವರ ರೀ. ಅಲ್ಲೇ ಇಂಜೆಕ್ಷನ್ ಮಾಡತ್ತಾರ ಅವ್ರು.
ಓಕೆ ಓಕೆ.
ಮುಗುಳಿ ಗ್ರಾಮದ ಗರ್ಭಿಣಿ ಶ್ರುತಿ ರಾಜು ಬಡಿಗೇರ್ ಎಂಬುವರು ಹೆರಿಗೆಗೆ ಅಂತ ಫೆಬ್ರವರಿ ಏಳರಂದು ದಾಖಲಾಗಿದ್ದರು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮುಗುಳಿ ಗ್ರಾಮ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರು ಹೆರಿಗೆ ಮಾಡಿ ಬಾಣಂತಿಯ ಹೊಟ್ಟೆಯಲ್ಲಿ ಕಾಟನ್ ವೇಸ್ಟ್ ಹಾಗೂ ಬಟ್ಟೆ ಬಿಟ್ಟು ಹೊಲಿಗೆ ಹಾಕಿ ಮನೆಗೆ ಕಳಿಸಿದ್ದಾರೆ.
ಈಗ ರೀ ಸರಿ ಅದ್ರಿ ಮನ್ಯಾಗ ಅವ್ರ ಎರಡು ಮೂರು ದಿವಸ ಆತ್ರಿ, ಅವ್ರು ಒಟ್ಟ ಇದಾಗಿಲ್ರಿ, ಹೇಳಿಲ್ರಿ ಅವ್ರು ಯಾರು. ಇವ್ರು ಬಂದದ್ದನ್ನು ನನಗೂ ಹೇಳಿಲ್ರಿ, ಡೆಲಿವರಿ ಮಾಡ್ಕೊಂಡ್ ಬಂದದ್ದನ್ನು ಹೇಳಿಲ್ರಿ ಸರ್, ಹೇಳಿಲ್ರಿ.
ಹ್ಞೂ
ಆಮ್ಯಾಲ ರೀ ಇಲ್ಲಿ ಮುಂಜಾನೆ ನಾನು ಆಪ್ರೇಷನ್ ಪೇಷಂಟ್ ತೊಗೊಂಬಂದಿನ್ರಿ. ಇಲ್ಲಿ ಪೇಷಂಟ್ ತಂದಾಗ ರೀ ಅದು ಏನಾಗೈತಿ ಗೊತ್ತೈತ್ರಿ, ನಾನು ಇಲ್ಲಿ ಮ್ಯಾಲ ಹತ್ತಿ ಆಪ್ರೇಷನ್ ಪೇಷಂಟ್ ತಿಳಿ ಹೊಂಟೀನಿ ರೀ ನಾ.
ಹ್ಞೂ
ಹಿಂದಾಡ್ಸಿ ಇವ್ರು ಕಾರ್ ಗಾಡ್ಯಾಗ ತೊಗೊಂಬಂದಾರ ಇದನ್ನ ರೀ, ಪೇಷಂಟ್ ಕರ್ಕೊಂಬಂದಾರ.
ಹ್ಞೂ
ಪೇಷಂಟ್ ಕರ್ಕೊಂಬರಂತ್ಲೆ ಆಮ್ಯಾಲ ನಾ ಅಲ್ಲಿ ಮ್ಯಾಲ ಹತ್ತಿ ಹೊಂಟೀನಿ ಅನ್ಕ ಅಂದ್ರೆ ಅವ್ರು ಓಣ್ಯಾನವ್ರು ಬಂದು ಕಾರ್ ಗಾಡಿ ಏನು ಮಾಡ್ಕೊಂಡ್ ಬಂದಿರಲ್ಲ, ಅವ್ರು ಇದ್ದಾರ ಕರ್ದ್ರಿ.
ಹ್ಞೂ
ನಾನು ಕರ್ದ ಕೇಶಿಂದ ಇಲ್ರಿ ಹಿಂಗೆ ಚಿಕ್ಕೋಡ್ಯಾಗ ಆಪ್ರೇಷನ್ ಆಗೈತಿ, ಇದು ಡೆಲಿವರಿ ಆಗೈತಿ, ಆಮೇಲೆ ಸ್ಟಿಚ್ ನೋವು ಆಗಿದಾವ್ರಿ ಒಂದು ಸ್ವಲ್ಪ ನೋಡ್ರಿ ಅಂತೇಳಿ ಅಂತ ಕರ್ದ್ರಿ ಅವ್ರು.
ಹ್ಞೂ ಹ್ಞೂ ಹ್ಞೂ
ಕರಿಗುಡ್ದ ಏನಾತ್ರ ಅದ ಮತ್ತೆ ಹಿಂದಾಡ್ಸಿರಿ ಹಾದಿನ್ರಿ ನಾ ಅಲ್ಲಿ ತಕ ಹಾದಿನ ನಾ ಇಲ್ಲಿ ಸಿಸರ್ ಆಗೈತೆ ಅಂತೇಳಿ ನಾ ಹಿಂಗೆ ತಿಳಿದೀನಿ ರೀ, ಸ್ಟಿಚ್ ಇದಾಗೈತೆ ಅಂತೇಳಿ ಸಿಸರ್ ಆಗೈತೆ ಅಂತ ತಿಳಿದನ್ರಿ ನಾ. ಆಮೇಲೆ ಏನು ಮಾಡೀನಿ, ನೋಡೋಣ ನಡಿವ ಅಂತೇಳಿ ಅಂದ ಕೇಶಿಂದ ನೋಡೋಣ ತಡಿ ಸಿಸ್ಟರ್ ಅದಾರ ಕೇಳ್ತಾನೆ ಸರ್ ಅದಾರ ಕೇಳ್ತಾರೆ ಅಂದು ಒಳಗೆ ಹೋದೇನ್ರಿ ನಾ. ಸರ್ ಕೇಳಾಕ ಹಂಗಾರ ಪೇಷಂಟ್ ಕರ್ಕೊಂಬರೋಕೆ ನೋಡೋಣ್ರಿ ಅಂತೇಳಿ ಅಂದು ಪೇಷಂಟನ್ನ ಕರ್ಕೊಂಬನ್ರಿ ನಾ. ಸಾವಕಾಶ ಹಿಡ್ಕೊಂಡು ಕೇಶಿಂದ ಒಟ್ಟ ಹಿಂಗೆ ಮ್ಯಾಲ ಏನು ಮಲ್ಕೊಂಡ್ ಹೇಳ್ರಲ್ಲ, ಒಟ್ಟ ಆಕಿಗೆ ಎದ್ದು ನಿಲ್ಲಾಕ ಬಂದಿಲ್ರಿ ಆಕಿಗೆ. ಮೂರ್ ನಾಲ್ಕು ಈ ಏಳನೇ ತಾರೀಕು ಏನು ಡೆಲಿವರಿ ಆಗೈತ್ರಲ್ಲ ಸರ್, ಏಳನೇ ತಾರೀಕಿನಿಂದ ಇಲ್ಲಿವರೆಗೆ ಅರಿವಿ ಹಂಗ ಐತ್ರ ಅದ್ರೊಳಗೆ ರೀ.
ಹ್ಞೂ ಈ ಹೊಟ್ಯಾಗ ರೀ?
ಹಾಂ ರೀ, ಈ ಕಾಲ್ಮಡಿ ಜಾಗಕ್ಕೆ ರೀ ಅರಿವಿ ಹಂಗ ಐತ್ರ ಅದ, ಕಾಲ್ಮಡಿ ಜಾಗಕ್ಕನ ಅರಿವಿ ಐತ್ರಿ.
ಹ್ಞೂ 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 ಅಂದ್ರೆ ಆಪ್ರೇಷನ್ ಮಾಡಿ ಆ ಅರಿವಿ ಅಲ್ಲೇ ಬಿಟ್ಟಾರ?
ಅರಿವಿ ಅರಿವಿ ಅಲ್ಲೇ ಬಿಟ್ಟಾರ, ಅರಿವಿ ಅಂತ ಅಲ್ಲೇ ಬಿಟ್ಟಿದಾರ ಸರ್.
ಹ್ಞೂ ಹ್ಞೂ
ಬಾಣಂತಿ ಕೊಡಿಲ್ಲ, ಬಾಣಂತಿ ಕೊಡಿ ಹಾಸ್ಪಿಟಲ್ದಾಗ ಡೆಲಿವರಿ ಆಗೈತ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ಏಳನೇ ತಾರೀಕು ಏನು ಬಿಟ್ಟಿದಾರಲ್ಲ ಸರ್, ಇಲ್ಲೂ ಇನ್ನೂ ಅರಿವಿಗೆ ಅದು ಅದು ಅರಿವಿ ಐತೆ ಅನ್ನೋದು ಗೊತ್ತಿಲ್ರಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ ರೀ. ಇಲ್ಲಿ ಇಲ್ಲಿ ಒಳಗೆ ಹೋಗಿ ಕರ್ಕೊಂಡು ಹೋದ ಬಳಕ ನಮ್ಮ ಸಿಸ್ಟರ್ ಅದನ್ನ ನೋಡ್ಕೇಸಿಂದ ಗಟ್ಟಿ ಹತ್ತಾಕತ್ತಲ್ಲಿ, ಏನು ಗಟ್ಟಿ ಹತ್ತೈತಿ ಆಂಬಲ ಅಂತೇಳಿ ಅಂದ್ಕೇಸಿ ಅವರು ಅಂಜಿಗಾರ ಆಗ್ಯಾರ.
ಹ್ಞೂ
ಅನ್ಕ ಆದ್ರೆ ನಮ್ಮ ಸರ್ ಬಂದ್ರಿ ಇವ್ರು.
ಹ್ಞೂ
ಸರ್ ಬಂದು ಏನು ಇದನ್ನ ಮಾಡ್ಕೊಂಡ್ರಿ, ನೋಡ್ರಿ ನೋಡ್ರಿ ಅರ್ವಿ ಕಾತಾರ್ರಿ, ಅರ್ವಿ ತೆಗಿತನ್ಕಪ್ಪ ಅಂತೇಳಿ ಸರ್ ಇದು ಮಾಡ್ಯಾರ.
ತೆಗೆದ್ರ ಅರ್ವಿ ಇವಾಗ?
ತೆಗದ್ರಿ ಅರ್ವಿ ತೆಗದ್ರಿ, ಅದ್ರೊಳಗೆ ಹಳ್ಳಿ ಇತ್ರ ಹಳ್ಳಿ ತೆಗದ್ರಿ, ಎಲ್ಲ ಸ್ವಚ್ಛ ಮಾಡಿ ಇಂಜೆಕ್ಷನ್ ಸಲಾನ್ಗಳ ಚಾಲು ಮಾಡಿದಾರ್ರಿ.
ಹ್ಞೂ ಹ್ಞೂ ಓಕೆ. ಯಾವ್ದವ್ರು ಹೆಣ್ಮಕ್ಳವ್ರು ರೀ?
ಹಾಂ ರೀ.
ಯಾವ್ದವ್ರು ರೀ?
ಸಿರ್ಗಾಂವ್ದಾರ್ರಿ ಅವ್ರು.